ನಾವು ಆಂಧ್ರದಿಂದ ಪುಟ್ಟಪರ್ತಿ. ಹಾಂ, ಪುಟ್ಟಪರ್ತಿಯಿಂದ ಬಂದಿದ್ದೀವಿ.
ಪುಟ್ಟಪರ್ತಿಯಿಂದ ಬಂದಿದ್ದೀರಾ. ಬೆಂಗಳೂರು ರೇಸ್ನಲ್ಲಿ ಭಾಗವಹಿಸ್ಲಿಕ್ಕೆ ಬಂದಿದ್ದೀರಾ.
ಹಾಂ, ಭಾಗವಹಿಸ್ತೀವಿ.
ನೀವಿದು ಎಲ್ಲಿ ತೊಗೊಂಡು ಬಂದ್ರಿ?
ನಾವು ಆಂಧ್ರದಿಂದ ಆಂಧ್ರದಿಂದ ತಗೊಂಡು.
ಆಂಧ್ರದಿಂದನೇ. ಇದ್ರ ಹೆಸರು ಏನು ಇಟ್ಟಿದ್ದೀರಾ?
Shivudu Shivudu.
Shivudu ಅಂತ ಇಟ್ಟಿದ್ದೀರಾ. ಇದ್ರ ಜೊತೆಗೆ ಯಾವ್ದು ಜೋಡಿ?
ನರಸಿಂಹ ನರಸಿಂಹ ಅದು ಸಾ ಯಾವುದು ಸಾಲಿಗ್ರಾಮನ?
ನರಸಿಂಹ. ನರಸಿಂಹ ಎಲ್ಲಿದ್ದದು? ಹಾಂ, ಸಾಲಿಗ್ರಾಮ.
ಹಾಂ, ಸಾಲಿಗ್ರಾಮ ಸಾಲಿಗ್ರಾಮ.
ನರಸಿಂಹ ಸಾಲಿಗ್ರಾಮ. ಈ Shivudu ಅಂತ ನೀವು ಹೆಸರು ಏನಕ್ಕೆ ಇಟ್ಟಿದ್ದು? Shivudu ಅಂತ ಹೆಸರು ಏನಕ್ಕೆ ಬಂದಿದ್ದು?
ಅಂದರೆ ನಾವು ದೇವರ ಶಿವುಡಲ್ಲ, ಅದಕ್ಕೋಸ್ಕರ.
ನಿಮಗೆ ಈ ರೇಸ್ ಒಂದು ಕ್ರೇಜ್ ಯಾವಾಗಿಂದ ಬಂದಿದೆ? ಈ ಥರ ಹಳ್ಳಿಕಾರ್ ಸಾಕಬೇಕು, ರೇಸಿಗೆ ಭಾಗವಹಿಸ್ಬೇಕು ಅಂತ
ಈಗ ಒಂದು ನಾಲ್ಕು ವರ್ಷದಿಂದ ನಾಲ್ಕು ವರ್ಷದಿಂದ ಇದೆ.
ನಾಲ್ಕು ವರ್ಷದಿಂದ ಭಾಗವಹಿಸ್ತಾರೆ.
ಹಾಂ, ಭಾಗವಹಿಸ್ತೀವಿ. ಆವಾಗಲಿತ್ತು, ಆದರೆ ಆಂಧ್ರದಿಂದ ನಡೀತಾ ಇರೋದು ನಾಲ್ಕು ವರ್ಷದಿಂದ ರೇಸ್ ನಡೀತಾ ಇದೆ. ಅದು ನೋಡ್ಬಿಟ್ಟು ನಾವು ಹಂಗೆ ಸಾಕಿರು.
ಇದು ಫಸ್ಟ್ ಟೈಮ್ ನಿಮ್ಮ ಕರ್ನಾಟಕದಲ್ಲಿ ಭಾಗವಹಿಸ್ತಾರೆ.
ಕರ್ನಾಟಕ ಫಸ್ಟ್ ಬಂದಿರೋದು. ಆಂಧ್ರದಲ್ಲಿ ಆಡಿದ್ವಿ, ಒಂದು ಐದು ಪ್ರೈಸ್ ಮಾಡಿದ್ವಿ. ಇಲ್ಲಿ ಫಸ್ಟ್ ಬಂದಿರೋದು.
ಅಲ್ಲಿ ಯಾವ ಗಾಡಿ ಪ್ರೈಸಾ, ಏನು ಪ್ರೈಸ್ ಅಲ್ಲಿ ನೀವು ಆಡೋದು?
ಸೇಮ್ ಇದೆ ಆ್ಯಸ್ it is ಗಾಡಿ ಪ್ರೈಸ್. ಜೋಡಿ ರೇ ಹಾಂ, ಜೋಡಿ ಎತ್ತುಗಲ್ಲಿದ್ದೀವಿ.
ಅಲ್ಲಿನೂ ಸೇಮ್ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆ ಮಾಡ್ತೀರಾ?
ಮತ್ತು ಪಾಯಿಂಟ್ ಗಾಡಿನೂ ಹೊಡೆದ್ವಿ. ಪಾಯಿಂಟ್ ಗಾಡಿಯಲ್ಲಿ ಫಸ್ಟ್ ಪ್ರೈಸು, ಜೋಡಿ ಸೆಕೆಂಡ್ ಪ್ರೈಸ್ ಎರಡು ಎರಡು ಪ್ಲೇಸಲ್ಲಿ, ಒಂದು ಮೂರನೇ ಪ್ರೈಸ್ ಒಂದು ಎರಡು ಪ್ಲೇಸಲ್ಲಿ, ಆ ಥರ ಅಲ್ಲಿ ಹೊಡೆದ್ವಿ.
ನಿಮ್ಗಿದು ರೇಸ್ ಮಾಡಬೇಕು ಅಂತ ಅನ್ಸಿದ್ದು, ಎತ್ತು ಕಟ್ಟಬೇಕು ಅಂತ ಅನ್ಸಿದ್ದು ಯಾವಾಗಿಂದ ನಿಮಗೆ ರೇಸ್?
ಇಲ್ಲಿ ವರ್ತೂರು ಸಂತೋಷ್ ಅವರು ಹೇಳಿದ್ರಲ್ಲ, ಈಗ ನವಂಬರಲ್ಲಿ ರೇಸು ಇದು ನಡೀತದೆ ಅಂತ, ಒಂದು ಸತಿ ಹೋಗಿ ಬರೋಣ ಅಂತ ಬಂದಿದ್ದು.
ಇದು ನಿಮ್ಮ ಮನೇಲಿ ಎಷ್ಟು ವರ್ಷದಿಂದ ಇದೆ?
ಇದು ಮೂರುವರೆ ವರ್ಷ ಆಯಿತು.
ಮೂರುವರೆ ವರ್ಷದಿಂದ ನಿಮ್ಮ ಮನೇಲಿ.
ಮೂರು ವರ್ಷ. ಹಾಂ,
ಈ ಇದಕ್ಕೆ ಮೇವು ಏನೇನು ಕೊಡ್ತೀರಾ?
ಅಯ್ಯೋ, ಅದಕ್ಕೆ ತಿಂಡಿನೇ ಕರ್ನಾಟಕದಲ್ಲಿ ಹೇಳಕ್ಕೆ ಬರಲ್ಲ.
ಅಂದರೆ ತಿಂಡಿ ತಿಂಡಿ ಕೈ ತಿಂಡಿ ಅಲ್ಲ, ತೆಲುಗಲ್ಲೇ ಹೇಳಿ.
ಕಡಲೆ ಹುಚ್ಚು, ಚಿಲ್ಲಿ ಇದೆ ನೋಡ್ರಿ, ಕಡಲೆ ಹುಟ್ಟು, ಸೊಪ್ಪ ಅವೆಲ್ಲ ಹಾಕ್ತೀವಿ.
ಮತ್ತು ನೀವೆಲ್ಲ ಟೀಮ್ ಎಲ್ಲ ಯಾರ್ಯಾರು ಬಂದಿದ್ದೀರಾ? ಎಷ್ಟು ಜನ ಬಂದಿದ್ದೀರಾ ನೀವೆಲ್ಲ?
ನಾವು ಒಂದು ಇಪ್ಪತ್ತೈದು ಜನ ಬಂದಿದ್ವಿ. ಇಪ್ಪತ್ತೈದು ಜನ.
ಎಷ್ಟು ಗಂಟೆಗೆ ಬಿಟ್ಟರು ನೀವಲ್ಲಿ?
ನಾವಲ್ಲಿ ಹನ್ನೆರಡುವರೆಗೆ ಬಿಟ್ಟಿದ್ವಿ, ಇಲ್ಲಿಗೆ ಮೂರುವರೆಗೆಲ್ಲ ಬಂದಿದ್ವಿ. ನೂರ ಅರವತ್ತು ಕಿಲೋಮೀಟ್ರ್ ಇದೆ ನಮಗೆ.
ಈ ಶಿವುಡದು ಏನು ವಿಶೇಷತೆ ಏನಿರುತ್ತೆ? ಈ ಆಟ ಹೇಗಿರುತ್ತೆ ಇದ್ರದ್ದು?
ಇದು ಫಸ್ಟ್ ರೌಂಡು ಒಂದು ಚೂರು ಸ್ಲೋ, ಸೆಕೆಂಡ್ ರೌಂಡಿಂದ ತಡೆಯೋಕ್ಕಾಗಲ್ಲ. ಆ ಕಡೆ ಸೈಡ್ ಇನ್ನೊಂದು ಇರ್ತದಲ್ಲ, ಅದಕ್ಕೆ ನಿಂತ್ಕೊಳಕ್ಕೆ ಕಷ್ಟ ಆಗುತ್ತೆ. ವಾಡ್ದ ಹೆವಿ ಸ್ಪೀಡ್. ಸೆಕೆಂಡ್ ರೌಂಡಿಂದ ಇನ್ನು ಹೋಗ್ ಹಿಡ್ಕೊಳಕ್ಕೆ ಗಾಡಿ ಓಡಿಸೋರು ಇರೋದಲ್ಲ, ಜಾಸ್ತಿ ಕಷ್ಟ ಆಗುತ್ತೆ.
ಇದು ಜಾಕಿಗಳು ಅಲ್ಲಿಂದಾನೇ ಬಂದರೆ ಇಲ್ಲಿರೋರೇ?
ಇಲ್ಲ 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 ಇಲ್ಲವ್ರೆ ಅವರು, ನರಸಿಂಹ ಅವರವ್ರೆ,
ಇಲ್ಲಿಯವರೇ ಜಾಕಿಗಳು.
ಇಲ್ಲವ್ರೆ. ಹಾಂ,
ಇದು ಯಾವ ಕೋಲಲ್ಲಿ ತುಂಬ ಚೆನ್ನಾಗಿ ಆಡುತ್ತೆ? ಎಡಗೋಲ ಬಲಗೋಲ?
ಎರಡು ಗೋಲು ಒಂದೇ ಸೈಡೇ ಹೋಗೋದು, ಒಂದು ಸೈಡೇ ಹೋಗೋದು.
ಒಂದೇ ಎಡಗೋಲಲ್ಲಿ ಭಾಳ ಚೆನ್ನಾಗಿ ಆಡುತ್ತೆ.
ಹಾಂ, ಭಾಳ ಚೆನ್ನಾಗಿ.
ಯಾವ ಟ್ರ್ಯಾಕಲ್ಲಿ ತುಂಬ ಸ್ಪೀಡ್ ಇರುತ್ತೆ ಇದಕ್ಕೆ? ಎ ಟ್ರ್ಯಾಕಲ್ಲ, ಬಿ ಟ್ರ್ಯಾಕಲ್ಲ?
ಅದು ಈ ಟ್ರ್ಯಾಕ್ ಏನಿಲ್ಲ, ಯಾವ ಕಡೆ ಇದ್ರೂ ಓಕೆ. ಫಸ್ಟ್ ರೌಂಡ್ ಒಂದು ಸ್ಲೋ ಆಗುತ್ತೆ ಒಂದು ಚೂರು, ಸೆಕೆಂಡ್ ರೌಂಡಿಂದ ಈ ನಮ್ಗೆ ಆ ಕಡೆ ಈ ಕಡೆ ಏನಿರಲ್ಲ, ಯಾವ ಕಡೆ ಆದರೂ ಹೋಗುತ್ತೆ, ಯಾವ ಕಡೆ ಆದರೂ ಹೋಗುತ್ತೆ.
ಯಾಕಂದ್ರೆ ಸಂಜೆ ಲೈಟ್ ಬೆಳಕಲ್ಲಿ ಆಟ ಏನು ಹೇಗಿರುತ್ತೆ ಇದು?
ಇನ್ನೂ ನೋಡಿಲ್ಲ, ನೋಡಬೇಕು. ಯಾವತ್ತೂ ನಾವು ನೋಡಿಲ್ಲ ನೈಟ್ ಟೈಮು.
ಓ, ನಿಮ್ಮ ಕಡೆ ಲೈಟ್ ಬೆಳಕಲ್ಲೆಲ್ಲ
ನಮ್ಮ ಕಡೆ ಲೈಟ್ ಇರಲ್ಲ, ಏಳು ಗಂಟೆಗೆಲ್ಲ ಮುಗ್ದೋಗುತ್ತೆ. ಈ ಕಡೆನೂ ನೋಡೋಣ ಇವತ್ತು ಅಂದ್ಕೊಂಡೆ, ಆದರೆ ನಮ್ಮ ಬ್ಯಾಡ್ ಲಕ್.
ನೀವು ಕನ್ನಡ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ನಾನಿಲ್ಲಿ ಕೆಲಸ ಮಾಡಿದೆ, ಒಂದು ಐದು ವರ್ಷ ಇತ್ತು.
ಹೀಗಾಗಿ ಕನ್ನಡ ಎಲ್ಲ.
ಹಾಂ, ಕನ್ನಡ ಬರ್ತಾಯಿದೆ
ನಿಮಗೆ ಬೆಂಗಳೂರಲ್ಲಿ ಭಾಗವಹಿಸಿದ ಎಷ್ಟು ಖುಷಿ ಇದೆ ನಿಮಗೆ?
ಅಣ್ಣ.
ಈಗ ಬೆಂಗಳೂರು ರೇಸಿಗೆ ನಿಮಗೆ ಭಾಗವಹಿಸಿರೋದು ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಬೆಂಗಳೂರು ರೇಸಲ್ಲಿ ಭಾಗವಹಿಸಿದ್ರಾ, ಇದು ಎಷ್ಟು ಖುಷಿ ಇದೆ ನಿಮಗೆ?
ಹೌದೌದು ಹೌದೌದು, ಫುಲ್ ಖುಷಿಯಾಗಿದೆ ಅಣ್ಣ.
ನೆಕ್ಸ್ಟ್ ಇಲ್ಲೇ ಯಾವ್ದಾದ್ರು ಅಲ್ಲಿ ಈ ಥರ ರೇಸ್ ನಡೆದ್ರೆ ನೀವು ಬರ್ತೀರಾ, ಭಾಗವಹಿಸ್ತೀರಾ?
ಹಾಂ, ಕನ್ಫರ್ಮ್ ಅಣ್ಣ. ಒಳ್ಳೆ ಸಿಕ್ಕರೆ ಕನ್ಫರ್ಮ್ ಬರ್ತೀವಿ. ಎದ್ದು ಒಳ್ಳೆ ಸಿಕ್ಕಬೇಕು, ಜೊತೆಗೆ ಸಿಕ್ಕರೆ ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ.
ಇದು ನಿಮ್ಮ ಮನೇಲೇ ಇರುತ್ತೆ, ನೀವು ಎಲ್ಲಿವರೆಗೂ ಇಟ್ಕೊಂಡು ಹೋಗ್ತೀರೋ ಅಲ್ಲೇ ಇರುತ್ತೆ, ಯಾರಿಗೂ ಕೊಡಲ್ಲ ಇದು
ಹಾಂ, ಮನೆಯಲ್ಲಿ ಎಲ್ಲಿಗೆ ಹೋಗಲ್ಲ ಇನ್ನು. ಕೆಲಸ ಗಿಲ್ಸಕ್ಕೆ ಏನು ಕೊಡಲ್ಲ, ಓನ್ಲಿ ರೇಸ್ಗೆ
ರೇಸಿಗೆ ಅಷ್ಟೇ, ಕೆಲಸ ಕೆಲಸ ಏನು ಮಾಡ್ತಾರೆ?
ಅಷ್ಟೇ. ಕೆಲಸ ಗಿಲ್ಸ ಏನು ಮಾಡಲ್ಲ.
ಇದನ್ನ ಯಾರಾದ್ರೂ ಕೇಳಿದ್ರ ಇಲ್ಲಿ ಬಂದ್ಮೇಲೆ
ಕೇಳಿದ್ರೂ ಕೊಡೋಕ್ಕಿಲ್ಲ, ನಮ್ಗಿಷ್ಟ ಇಲ್ಲ.
ಪ್ರೀತಿಯಿಂದ ಸಾಕೋದು.
ಹಾಂ, ಪ್ರೀತಿಯಿಂದ ಸಾಕ್ತಾಯಿದ್ದೀವಿ.
ಇದ್ರ ಜೊತೆಗೆ ಮನೇಲಿ ಯಾವ್ಯಾವ ಇದಾವೆ? ಇದು ಒಂದೇ ಇದೆಯಾ? ಇದ್ರ ಜೊತೆಗೆ ಬೇರೆ ಎಲ್ಲ ಇದೆಯಾ?
ನಾಲ್ಕು ಎದ್ದಿದ್ದಾವೆ, ನಾಲ್ಕಿದೆ, ಇನ್ನೂ ಮೂರಿದೆ ಮನೆಯಲ್ಲಿ. ಆದರೆ ಎಲ್ಲಗಲೇ ಸ್ಪೀಡ್ ಇದು. ಹಾಂ,
ಅಲ್ಲಿ ಇದ್ರ ಹೆಸರೆಲ್ಲ ಹೇಗಿದೆ ನಿಮ್ಮ ಊರಲ್ಲಿ? ಇದ್ರದ್ದು ಹೆಸರು ಆಟ ಎಲ್ಲ ಹೇಗಿದೆ
ಸೇಮ್ ಸಿವುಡೆ, ಸಿವುಡೆ ಹೆಸರು. ಹಾಂ,
ಅಲ್ಲಿ ನಿಮ್ಮ ಊರಲ್ಲೆಲ್ಲ? ಆಟ ಫ್ಯಾನ್ಸ್ ಅಭಿಮಾನಿಗಳೆಲ್ಲ ಹೇಗಿದ್ದಾರೆ ಇದಕ್ಕೆ?
ಓ, ತುಂಬ ಇದ್ದಾರೆ. ಇವಾಗ ಫಸ್ಟು ಆಂಧ್ರ ಡಾನ್ ಇತ್ತು, ಇವಾಗಿದೆ ಆಂಧ್ರಲ್ಲಿ ಕಿಂಗ್.
ಆಂಧ್ರಾಗೆ ಕಿಂಗ್ ಆಯ್ತು ಇಷ್ಟು.
ಹಾಂ, ಕಿಂಗ್ ಇವಾಗ. ಆವಾಗ ಆಂಧ್ರ ಡಾನ್ ಇತ್ತು, ಅದು ಇಲ್ಲಿಗೆ ಬಂದ್ಬಿಟ್ಟಿದೆ. ಇವಾಗ ಕಿಂಗ್ ಇದು, ಸಿವುಡೆ ಕಿಂಗ್.
ಇವಾಗ ಶಿವುಡೆ ಆಂಧ್ರದಲ್ಲಿ ಕಿಂಗು.
ಕಿಂಗ್
ಇದು ನಿಮ್ಮ ನಿಮ್ಮ ಊರಲ್ಲೆಲ್ಲ ಇದಕ್ಕೆ ಇದಕ್ಕೆಲ್ಲ ರೇಸಿಗೆಲ್ಲ ಸಪೋರ್ಟ್ ಮಾಡ್ತಾರ ನಿಮ್ಮ ಕಡೆ ಎಲ್ಲ?
ಆರಾಮ್ ಮಾಡ್ತಾರೆ, ಪ್ರಾಬ್ಲಮ್ ಏನಿಲ್ಲ.
Shivudu.
మంచి ಬನ್ನಿ.
ಮಾಮೂಲಿ.